ಅಮ್ಮ ನಮಸ್ತೆ ಅಮ್ಮ.
ನಮಸ್ಕಾರ.
ಅಮ್ಮ, ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಾನ ಯೋಜನೆ, ಈ ಒಂದು ವಸತಿ ಯೋಜನೆಗೆ ತಾವೇ ಫಸ್ಟು ವಾಯ್ಸ್ ಕೊಟ್ಟಿದ್ದು. ಎಲ್ಲಿ ಅಂದರೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಮಹಾಧರಣಿ ಅಂತ ದೊಡ್ಡ ಒಂದು ಇದರಲ್ಲಿ ಫಸ್ಟ್ ವಾಯ್ಸ್ ಕೊಟ್ಟಿದ್ದು ನೀವೇ.
ನನ್ನ ನೆರೆಯ ರಾಜ್ಯಕ್ಕೆ ಸಿಗಲಿ, ನೆರೆಯ ದೇಶಕ್ಕೆ ಸಿಗಲಿ ಅನ್ನುವಂಥ ಭಾವನೆಯಿಂದ ನಾವು ಇವತ್ತು ಇಡೀ ವಿಶ್ವವನ್ನ ಕಾಣಬೇಕಾಗಿದೆ ಬಂಧುಗಳೇ. ನೋಡಿ, ಒಂದು ಲಕ್ಷ ಬಹುಮಹಡಿ ವಸತಿ ಯೋಜನೆ ಅಂತ ಫಲಾನುಭವಿಗಳ ಹೋರಾಟವನ್ನು ಮಾಡ್ತಿದ್ದಾರೆ ಅವರು. ಒಂದು ಲಕ್ಷ ಮನೆ ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮ ಶುರು ಮಾಡಿದ್ರು. ಈಗ ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ದುಪ್ಪಟ್ಟು ಅದಕ್ಕೆ ಹಣ ಕಟ್ಟಬೇಕು ನೀವು, ನಮ್ಮ ಹತ್ರ ದುಡ್ಡಿಲ್ಲ ಅಂತಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಆ ಜನಗಳಿಗೆ ಬರೋದು ಹತ್ತು ಸಾವಿರ ಸಂಬಳ, ಎಂಟು ಸಾವಿರ ಕಟ್ಟಬೇಕು, ಇನ್ನು ಎರಡು ಸಾವಿರದಲ್ಲಿ ಅವ್ರು ಹೇಗೆ ಜೀವನ ಮಾಡ್ತಾರೆ? ಆದ್ರಿಂದ ಇವತ್ತಿನ ಈ ಸರ್ಕಾರಕ್ಕೆ ನಾವು ಬೇಡ ಬೇಡ್ಕೊಳ್ಳೋದಿಷ್ಟೇನೆ, ಕೇಳ್ಕೊಳ್ಳೋದು, ವಸತಿಹೀನರಿಗೆ ನೀವು ಹುಡುಕಿ ಹುಡುಕಿ ವಸತಿಯನ್ನ ಕೊಡ್ಲೇಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ಎಂ ಎಲ್ ಎ ಇರ್ತಾರೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಜಿಲ್ಲಾ ಪಂಚಾಯತ್ ಇರತ್ತೆ, ಬಿ ಬಿ ಎಂ ಪಿ ಇರತ್ತೆ. ನಿಮ್ ನಿಮ್ ಕ್ಷೇತ್ರದಲ್ಲಿ ಎಷ್ಟು ಜನ ನಿರ್ವಸಿತ ಮತ ಇದು ನಮ್ಮದು. ನಮಗೆ ವಸತಿ ಬೇಕು, ನಮಗೆ ಊಟಕ್ಕೆ, ನಮಗೆ ಮೂಲಭೂತ ಸೌಕರ್ಯ ಬೇಕು, ನಮಗೆ ಶಿಕ್ಷಣ ಬೇಕು. ಇದನ್ನ ನೀವು ಕೊಡೋದ್ರ ಕಡೆ ಗಮನ ಹರಿಸಿ ಅಂತ ನಾವು ಸರ್ಕಾರ ಕೇಳ್ಕೋಬೇಕಾಗಿದೆ. ಮತ್ತು ಸರ್ಕಾರ ಕೊಡದೇ ಇದ್ರೆ ನಾವು ಯಾರಾಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾವು ಯಾವ ಮುಲಾಜಿಗೆ ಒಳಗಾಗಲ್ಲ, ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಆದ್ರಿಂದ ಅಂತ ಹೋರಾಟಕ್ಕೆ ಈ ಸರ್ಕಾರ ಬಯಸಿ ಬಯಸಿ ಬಂದಂತ ಸರ್ಕಾರ ಇದು ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಯಾಕೆಂದ್ರೆ ನಾವು ಯಾರು ಕೂಡ ಅನ್ಯಾಯವಾದದ್ದನ್ನ, ಮಾ ಅಮಾನವೀಯವಾದದ್ದನ್ನ ಯಾವ ಮ ಸರ್ಕಾರವೂ ಕೂಡ ಒಪ್ಪಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿಲ್ಲ. ನಾವು ನಾವು ಏನ್ ಕೇಳ್ತಾ ಇದೀವಿ ನಿಮಗೆ, ನೀವು ನೋಡಿ, ಒಂದು ಒಬ್ಬ ಪ್ರಜೆಗೆ ಯಾವ ರೀತಿ ಸರ್ಕಾರ ನೋಡ್ಕೋಬೇಕು ಅನ್ನೋದನ್ನ ಈಗಿನ ಸರ್ಕಾರ ತಿಳ್ಕೊಂಡಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಅದು ಹೆಚ್ಚು ಮಾನವೀಯತೆಯಿಂದ ಕೂಡಿರುವಂಥದ್ದು. ಅದರಲ್ಲಿ ಬೂಟಾಟಿಕೆ ನಾಟಕಗಳು ಇರಬಹುದು, ಆದ್ರೆ ಮೂಲಭೂತವಾಗಿ ಅವರ ಚಿಂತನೆಗಳು ಒಳ್ಳೇದಾಗಿವೆ. ಯಾಕೆಂದ್ರೆ ಮೌಢವನ್ನ ದೂರ ಮಾಡ್ಬೇಕನ್ನುವಂಥದ್ದು ಮತ್ತು ಸಮಾನತೆಯನ್ನ ತರಬೇಕು.
ನಮ್ಮ ಮುಖ್ಯಮಂತ್ರಿಗಳ ಹತ್ರ ತಗೊಂಡೋಗಿ ಈ ಒಂದು ಯೋಜನೆಯಲ್ಲಿ ಏನೇನು ಸಮಸ್ಯೆಗಳು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ಸರಿಪಡಿಸಿ ಮತ್ತೆ ಜನರಿಗೆ ಒಂದು ಲಕ್ಷ ರೂಪಾಯಿ ಕಡಿಮೆ ಮಾಡಿಕೊಟ್ರಮ್ಮ, ಅದು ನಿಮ್ಮ ಮಾತಮ್ಮ.
ಅದು ನನಗೆ ತುಂಬ ಸಂತೋಷ ಇದೆ ಅರುಣ್ ಕುಮಾರ್. ನೀವು ಅದರ ಲೀಡರ್ಶಿಪ್ ವಹಿಸಿ ಆ ನಿಮ್ಮ ಜನಗಳ ಸಾವಿರಾರು ಜನಗಳಿಗೆ ಇಲ್ಲಿ ಅವ್ರ ಪ್ರತಿನಿಧಿಗಳಾಗಿ ಸಾಕಷ್ಟು ಜನ ಕರ್ಕೊಂಡ್ಬಂದು ತುಂಬ ಕಷ್ಟಪಟ್ರಿ. ಒಂದ್ಸಾರಿ ಅಂತೂ ನೀವು ನನ್ನ ಡೀಸೆಲ್ಲಿಗೆ ಕ ಎಲ್ಲ ದುಡ್ಡೆಲ್ಲ ಹಾಕಿ ಕರ್ಕೊಂಡು ಹೋಗಿದ್ದೀರಿ. ಅಷ್ಟು ಇಂಟ್ರೆಸ್ಟ್ ವಹಿಸಿದ್ರಿ ನೀವು. ನಿಜವಾಗಿಯೂ ಜನಸೇವೆ ಮಾಡೋದಂದ್ರೆ ಇದು. ಮುಖ್ಯಮಂತ್ರಿಗಳಿಗೆ ಹೇಳ್ದಾಗೇನೋ ಒಪ್ಕೊಂಡ್ರು, ಆದರೆ ಈ ವಕ್ಫ್ ಮಂತ್ರಿಗಳು ಆಮೇಲೆ ಮುಖ್ಯಮಂತ್ರಿಗಳಿಗೆ ತಿಳಿಸಿ ಹೇಳಿದಾಗ, ಸರ್ ಬಡವರು ಏನಾರು ಮಾಡಿ ಅಂತ ಹೇಳಿದ ಮೇಲೆ ಅವ್ರು ಒಪ್ಕೊಂಡ್ರು. ಅವರಿಗೆ ನಾವು ಈ ಸರ್ಕಾರಕ್ಕೆ ನಾವು ಈ ವಿಷಯದಲ್ಲಿ ಅಭಿನಂದನೆ ಸಲ್ಲಿಸೋಣ. ಮತ್ತು ಈ ಜನಗಳೇನು ಇವತ್ತು ಹನ್ನೆರಡು ಸಾವಿರ ಜನ ಬೆಂಗಳೂರಿನ ನಾನಾ ಭಾಗದಲ್ಲಿ ಈ ಒಂದು ವಸತಿ ಹೂಡಿದ್ದಾರೆ, ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳು ತಿಳಿಸೋಣ. ಒಂದ್ಸಾರಿ ಅವ್ರನ್ನ ಭೇಟಿನೂ ಮಾಡೋಣ, ಮುಖ್ಯಮಂತ್ರಿಗಳಿಗೂ ಭೇಟಿ ಮಾಡಿಸೋಣ ಹೋಗಿ.
ನಿಜ
ಆಮೇಲೆ ಅವರು ಇನ್ನ ಯಾರ್ಯಾರು ಇದ್ದಾರೆ ಉಳ್ಕೊಂಡವರು ಅವರೆಲ್ಲರೂ ಕೂಡ ಅದನ್ನ ಸದುಪಯೋಗ ಮಾಡ್ಕೋಬೇಕು.
ಸರಿ,
ಅರ್ಜಿದಾರರು ಯಾರಿದ್ದಾರೆ ಸ್ವಲ್ಪ ಹೇಗೋ ಒಂದು ಹಣ ಕಟ್ಟಿ ಮಾಡಿ ಅದ್ರದ್ದು ಸೇ ಮನೆ ಅಂತ ಆಗ್ಬಿಡುತ್ತಲ್ವಾ.
ಹೌದು
ಒಬ್ಬ ಮನುಷ್ಯನಿಗೆ ಮನೆ ಬಹಳ ಮುಖ್ಯ. ಇದನ್ನ Karnataka Government ಅರ್ಥ ಮಾಡ್ಕೊಳ್ತು. ಮತ್ತು ಜನಗಳು ಕೂಡ ಪಾಪ ತುಂಬಾ ನಿಮಗೆ ಸಾಥ್ ಕೊಟ್ರು. ಏ ನಮಗೆ ಆಗಲ್ಲ ಬಿಡಪ್ಪ ಅಂತ ನಡುವೆ ಕೈ ಬಿಡ್ಲಿಲ್ಲ. ಇವ್ರ ನೇತೃತ್ವದಲ್ಲಿ ನನಗೆ ಬಂದು ಹೇಳಿದಾಗ ನನಗೆ ಅನ್ನಿಸ್ತು ಈ ಜನಗಳಿಗೆ ಏನಾದ್ರು ಆಗಿ ಆಗ್ಲೇಬೇಕು ಅಂತ. ಅದಾಗಿದೆ, ಬಹಳ ಸಂತೋಷ. ಉಳಿದಿದ್ದ ಜನಗಳು ಕೂಡ ವಸತಿಹೀನರಿಗೆ ಎಲ್ರಿಗೂ ಕೂಡ ಅದು ಸಿಗಬೇಕು. ಅವರಿಗೆಲ್ಲ ಶುಭ ಹಾರೈಕೆ ಇದೆಯಮ್ಮ ನಿಮ್ಮ ತಂಡ. ಮತ್ತು ಅದೇ ರೀತಿ ಇನ್ನು ಬೇರೆಯವರಿಗೂ ಕೆಲಸ ಮಾಡಿ. ಈಗ ನಿಮಗಾಯ್ತಲ್ಲ, ಇನ್ನು ಬೇರೆಯವ್ರಿಗೆ ಏನಾರ ಒಳ್ಳೆ ಕೆಲಸ ನಿಮ್ಮ ಅಸೋಸಿಯೇಷನ್ನಿಂದ ಮಾಡೋಣ, ನಮ್ಮ ಟ್ರಸ್ಟ್ನಿಂದ ಮಾಡೋಣ. ಮತ್ತು ಎಲ್ಲರೂ ಸೇರಿ ಬಡ ಜನಗಳಿಗೆ, ನಿರ್ವಸತಿ ವಸತಿಹೀನರಿಗೆ ಮನೆಯನ್ನು ಕೊಡಿಸುವಂಥ, ಬೇರೆ ಸೌಲಭ್ಯ ಕೊಡಿಸುವಂಥ ಕೆಲಸ ಮಾಡೋಣ. ನಮಸ್ಕಾರಗಳು.
ಅಮ್ಮ, ತುಂಬ ಧನ್ಯವಾದ. ಎಷ್ಟು ಹೇಳಿದ್ರು ನಿಮಗೆ ಸಾಕಲ್ಲ ಸಾಕಾಗಲ್ಲ. ಯಾಕಂದರೆ ಆ ವಿಧಾನಸೌಧದಲ್ಲಿ ನಾವು ನೋಡಬೇಕಾದ್ರೆ ಅಷ್ಟು ಓಡಾಟ ಮಾಡಿಕೊಂಡು ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಒಂದು ಲಕ್ಷ ಅಂದರೆ ಹನ್ನೆರಡು ಸಾವಿರ ಜನಕ್ಕೂ ಒಂದು ಲಕ್ಷ ಅಂತ ಕಡಿಮೆ ಮಾಡಿಕೊಟ್ರೆ ಇದು ಯಾವತ್ತೂ ಮನೆ ಹೋದ್ಮೇಲೆ ಕೂಡ ಯಾರು ಮರೆಯಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಒಂದು ಕೊಡುಗೆ ಅಲ್ಲಿ ಇದೆಯಮ್ಮ. ಧನ್ಯವಾದಗಳು.